ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತರಿಗೆ. ನಾನಿವತ್ತು ಬಂದಿದ್ದೀನಿ ಮಾರ್ಕೆಟ್ನಲ್ಲಿರುವಂಥ ಒಂದು ಆಕಳ ಸಂತೆಗೆ. ಬನ್ನಿ, ಈ ಒಂದು ವಾರದಲ್ಲಿ ಯಾವ ರೀತಿ ಆಕಳ ಇದೆ ಅಂತ ಹೇಳಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನೋಡ್ರಿ ಫ್ರೆಂಡ್ಸ್, ತುಂಬಾ ಜನ ಕಾಮೆಂಟ್ ಮಾಡಿ ಕೇಳ್ತಿದ್ರಿ, ದೇವಣಿ ಆಕಳ ತೋರಿಸ್ರಿ ಅಣ್ಣ ಅಂತೇಳಿ. ಇಲ್ಲಿ ಅಣ್ಣವ್ರ ಬಳಿ ತುಂಬಾ ಆಕಳ ಅದ ನೋಡ್ರಿ. ಇದು ಆಕಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಜಯ್ ಅಣ್ಣ.
ಅಜಯ್ ಅಣ್ಣ. ಯಾವ ಅಣ್ಣ ಆಕಳು?
ದೇವಣಿ ಅಣ್ಣ.
ನಿಮ್ದು ಯಾವ ಅಣ್ಣ?
ನಮ್ದು ಇದೇ ಊರಣ್ಣ. ಮಲ್ಕೇಡ್ ಮಲ್ಕಡೆ ಅದ.
ಲೋಕಲ್ ಮಾರ್ಕೆಟ್? ಮಾರ್ಕೆಟ್ ನೋಡ್ರಿ ಅವ್ರದ್ದು, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ. ನೋಡ್ರಿ, ನಿಮ್ಗೇನಾದ್ರೂ ಬೇಕಾದ್ರೆ ನೀವು ಅಣ್ಣವ್ರಿಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡಿಸ್ತೀನಿ. ನೀವು ಬೇಕಾದ್ರೆ ಮಾತಾಡ್ಬೋದು ಅಣ್ಣವ್ರ ಜೊತೆಗೆ. ಅಣ್ಣ, ನೀವು ಕೈಯಾಗ ಹಿಡಿದ್ರಲ್ಲ, ಇದು ಎಷ್ಟಲ್ಲಿ ಅದ?
ಇದು ಕಡಿಯಲ್ಲ ಅದಣ್ಣ.
ಕಡೆಯಲ್ನಾಗ ಅದ.
ಹ್ಞೂ.
ಇದು ಇದು ಅಣ್ಣ ಈಗ ಬೋರಿಕರದ.
ಇದಣ್ಣ ಊರಿಗರ ಅದಲ್ಲಿ. ಹ್ಞೂ.
ಎಷ್ಟು ಹೇಳಿದ್ರಣ್ಣ ರೇಟ್ ಇದಕ್ಕೆ?
ಐವತ್ತೈದು ಹೇಳಿ ಅಣ್ಣ.
ಐವತ್ತೈದು.
ಹ್ಞೂ.
ಬಿಡೋದಣ್ಣ?
ಐವತ್ತು ಬಂದ್ರೆ ಬಿಡ್ತೇವೆ.
ಐವತ್ತು ಬಂದ್ರೆ ಬಿಡ್ತೀರಿ. ಇದು ಎಷ್ಟನೇ ಸೂಲು ಅಣ್ಣ ಇದು?
ಮೂರನೇ ಸಲ ಅದಣ್ಣ.
ಮೂರನೇದು. ಬರೋಣ, ಸ್ವಲ್ಪ ಹಂಗೆ ಮುಂದೆ ಆಕಳ ತೋರಿಸ್ರಿ ಹಂಗೆ. ಇದು ಇದು ಎಷ್ಟನೇ?
ಇದು ಕಡಿಯಲ್ಲ ಅದಣ್ಣ.
ಕಡೆಯಲ್ನಾಗ ಅದ ಇದು.
ಹಾಂ, ಕಡಿಯಲ್ಲ.
ಇದು ಎಷ್ಟನೇ ಸೂಲಾಗ್ಯದ ಅಣ್ಣ ಈಗ?
ಮೂರನೇ ಸಲ ಅಣ್ಣ ಇದು.
ಇದು ಏನು ಕರ ಯಾವ್ದು ಅಣ್ಣ?
ಎಣಗರ ಅದ.
ಎಣಗಾರ ಅದ. ಇದಕ್ಕೆ ಏನು ರೇಟ್ ಅಣ್ಣ?
ಇದಕ್ಕೆ ನಲ್ವತ್ತೈದು.
ನಲವತ್ತೈದು ಐತಿ. ಏನು ಬಿಡ್ತೀರಲ್ಲ?
ನಲ್ವತ್ತು ಬಂದ್ರೆ ಬಿಡ್ತೇವೆ.
ನಲವತ್ಮೂರು ಬಿಡ್ತಾರೆ. ಬರ್ರಿ ಅಣ್ಣ. ಇದೆಷ್ಟು ಅನ್ನ ಇದು?
ಕಡಿಯಲ್ಲ ಅದಣ್ಣ ಇದು.
ಇದು ಗಬ್ಬದ ಅಣ್ಣಗೆ?
ಇಲ್ಲ ಅಣ್ಣ, ಇದದ.
ಇದು ಕರ ಇಲ್ಲ ಅಣ್ಣ?
ಹೋರಿಕರ ಅದ ಅದು.
ಹೋರಿ ಕರ ಅಣ್ಣ ಇದು ನೋಡ್ರಿ, ಹೋರಿ ಕರ. ಅಣ್ಣ, ಇದೇನು ರೇಟ್ ಹೇಳಿ?
ಇದು ಮೂವತ್ತೈದು.
ಮೂವತ್ತೈದು ಹೇಳಿ. ಏನು ಬಿಡ್ತೀರಣ್ಣ ಇದು?
ಮೂವತ್ತ್ಮೂರು ಬಂದ್ರೆ ಬಿಡ್ತೇವೆ.
ಮೂವತ್ತ್ಮೂರು ಬಂದ್ರೆ ಬಿಡ್ತೀರಿ. ಅಣ್ಣ ಇದು ಅಣ್ಣ?
ಗೊಬ್ಬದಣ್ಣ ಆಕಳ.
ಇದು ಗೊಬ್ಬದ ಈಗ?
ಹಾಂ.
ಈ ಇನ್ನೂ ಎಷ್ಟು ದಿನ ಹೋಗ್ಬೋದಣ್ಣ?
ಇನ್ನು ಒಂದು ಹತ್ತು ದಿವಸ ಹೋಗ್ತಾಣ.
ಹತ್ತು ದಿವ್ಸ ಹೊತ್ತು. ಅಣ್ಣ ಏನು ರೇಟ್ ಹೇಳಿದ್ರಿ?
ಇದಕ್ಕೂ ಮೂವತ್ತೈದು.
ಮೂವತ್ತೈದು. ಈಗ ಎಷ್ಟನೇ ಸುಲ ಅಣ್ಣ ಈಗ?
ಮೂವತ್ತ್ಮೂರು ಬಂದ್ರೆ ಬಿಡ್ತೀವಿ. ಇದು ಎರಡನೇದು ಅದ.
ಎಣ್ಣೆ ಎಷ್ಟು ಬಿಡ್ತೀರ?
ಮೂವತ್ತ್ಮೂರು ಬಂದ್ರೆ ಬಿಡ್ತೇವೆ.
ಮೂವತ್ತ್ಮೂರು ಬಂದ್ರೆ ಬಿಡ್ತೀರಿ. ನೋಡ್ರಿ, ಹೆಚ್ಚಿಗೆ ಏನು ರೇಟ್ ಅಣ್ಣ ಇದು?
ಮೂವತ್ತೈದು ಅಣ್ಣ.
ಹಾಂ, ಮೂವತ್ತೈದು.
ಮೂವತ್ತೈದು.
ಏನು ಬಿಡ್ತೀರ ಲಾಸ್ಟ್?
ಇದು ಮೂವತ್ತ್ಮೂರು.
ಮೂವತ್ತ್ಮೂರು ಬಂದ್ರೆ ಬಿಡ್ತೀರಿ. ಇದು ಗಬ್ಬದ ಈಗ?
ಗೊಬ್ಬದಣ್ಣ.
ಇದು ಎಷ್ಟು ದಿನ ಹೋಗ್ಬೋದಣ್ಣ ಇದು?
ಇದು ಇನ್ನು ಎಂಟು ದಿವಸ ಹೋಗ್ತಾ.
ಎಂಟು ದಿವಸ ಹೋಗ್ತದೆ. ಹಾಂ, ಇದು ಇದು ಎಷ್ಟು ಅಣ್ಣ ಇದು?
ಇದು ಬಿ ಗೊಬ್ಬದಣ್ಣ.
ಇದನ್ನು ಗೊಬ್ಬದ ಈಗ?
ಹಾ.
ಅದೇ ಎಷ್ಟು ದಿನ ಹೋಗ್ಬೋದಣ್ಣ?
ಇದು ಇನ್ನ ಎಂಟು ದಿವಸ ಹೊತ್ತ.
ಎಂಟು ದಿವಸ ಹೊತ್ತು.
ಬರ್ತಾರಂತ.
ಏನು ರೇಟ್ ಅಣ್ಣ?
ಮೂವತ್ತೈದು.
ಮೂವತ್ತೈದು ಐತಿ. ಏನು ಬಿಡ್ತೀರ ಲಾಸ್ಟ್?
ಮೂವತ್ನಾಲ್ಕು ಬಂದ್ರೆ ಬಿಡ್ತೇವೆ.
ಮೂವತ್ನಾಲ್ಕು ಬಂದು ಬಿಡ್ತೀರಿ. ಅಣ್ಣ, ನೀವು ಎಲ್ಲಿಂದ ತರ್ತೀರ ನೀವು ಆಕಳ?
ದೇವಣಿ ಅಣ್ಣ, ಮಹಾರಾಷ್ಟ್ರ ಕಡೆ.
ದೇವಣಿ ಹೋಗಿ ತರ್ತೀರಿ ಮಹಾರಾಷ್ಟ್ರದಿಂದ. ನೋಡ್ರಿ, ಅಣ್ಣವ್ರು ಭಾಳ ದೂರದಿಂದ ಆಕಳ ತರ್ತಾರೆ ನೋಡ್ರಿ, ರೈತರಿಗೆ ಕೊಡ್ಬೇಕಂತ ಹೇಳಿ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ತಗೋತೀನಿ, ನಂಬರಿಗೆ ಮಾತಾಡ್ಬೋದು ನೀವು, ಕಾಂಟ್ಯಾಕ್ಟ್ ಮಾಡಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಕೊಡ್ರಿ.
Eight zero five zero four five nine six nine seven.
ಹಾಂ ಹಾಂ Nine six nine seven.
ಹಾಂ.
ಎಲ್ಲ ಆಕಳ ಗ್ಯಾರಂಟಿ ಅಣ್ಣ?
ಹಾಂ, ಗ್ಯಾರಂಟಿ ಅಣ್ಣ, ಖಾತ್ರಿ ಮ್ಯಾಗ ಕೊಡ್ತೀವಿ.
ಖಾತ್ರಿ ಮೇಲೆ ಕೊಡ್ತೀರಿ. ಒದರಿ ಗಿದರಿ ಮಾಡಿತ್ತಂದ್ರೆ ಏನೋ ಚೇಂಜ್ ಮಾಡ್ಕೊಡ್ತೀರಾ?
ವಾಪಸ್ ತೊಗೊಂಡು ಕೊಡ್ತೇವೆ ಬೇರೆ ಅದು.
ವಾಪಸ್ ತೊಗೊಂಡು ಕೊಡ್ತೀರಿ, ಮತ್ತೆ ಬೇರೆ ಚೇಂಜ್ ಮಾಡ್ಕೊಡ್ತೀರಿ.
ಚೇಂಜ್ ಮಾಡ್ಕೊಡ್ತೇವೆ.
ನೋಡ್ರಿ, ಅಣ್ಣವರು ನಿಮ್ಗೆ ಏನಾದ್ರು ಆಕಳ ಇಷ್ಟ ಆಗ್ಲಿಲ್ಲಪ್ಪ ಅಂದ್ರೂ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೀವು ತೊಗೊಂಡೋದ್ರು ಮತ್ತೆ ನೀವು ವಾಪಸ್ ತಂದು ಕೊಡ್ಬೋದು. ಸರಿಯಾಗಿರ್ಲಿಲ್ಲಪ್ಪ ಅಂತಂದ್ರೆ ಅವ್ರು ಚೇಂಜ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ ನೋಡ್ರಿ ಅಣ್ಣವರು. ಸರಿ, thank you.
Okay.
ನೋಡ್ರಿ, ಅಣ್ಣವರು ಗಿರ ಹಾಕ ತಂದರದು. ಹಾಕು ನೋಡ್ರಿ ಹೆಂಗದ ನೋಡ್ಲಕ್ಕ.
ಆಕಳು ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಆಕಳ ಮಾತ್ರ ಮಸ್ತ್ ನೋಡ್ರಿ ನೋಡಾಕ ನೋಡ್ರಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಶಿವಕುಮಾರ್ ಅಣ್ಣ.
ಶಿವಕುಮಾರ್. ಯಾವ್ದಣ್ಣ ಆಕಳ?
ಇದು ಗಿರ್ ಅದ ರೀ.
ಅಣ್ಣ ನಿಮ್ದು ಯಾವ್ದಣ್ಣ?
ಗಿರ್ ಹಾಕ್ರಿ. ಗೊಬ್ಬರ ರೀ.
ಸುರ್ಪುರ, ಗೊಬ್ಬರ, ಗುಲ್ಬರ್ಗ ಜಿಲ್ಲೆ, ಗುಲ್ಬರ್ಗ ತಾಲೂಕು.
ಗೊಬ್ಬರ ಗೊಬ್ಬರ ರೀ. ಹಾಂ ರೀ. ಚೌಡಾಪುರ ಗೊಬ್ಬರ ರೀ.
ಹಾಂ ರೀ, ಸೋಲಾಪುರ ಗೊಬ್ಬರ ತಾಲೂಕು ಯಾವ್ದು ಬರ್ತಾನ?
ಚೌಡಾಪುರ ಗೊಬ್ಬರ ರೀ. ಹಾಂ, ತಾಲೂಕ್ ಅಫ್ಜಲ್ಪುರ, ಜಿಲ್ಲೆ ಗುಲ್ಬರ್ಗ.
ಅಫಜಲ್ಪುರ, ಜಿಲ್ಲೆ ಕಲಬುರಗಿ.
ಹಾಂ ರೀ.
ನೋಡ್ರಿ, ಯಾರಿಗೇನು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine three five three six triple four five six.
ಹಾಂ ಹಾಂ Five six.
ಹಾಂ ರೀ.
ಅಣ್ಣ ಈಗ ಗಬ್ಬ ಅಣ್ಣ, ಈಗ ಈಗ ಎಷ್ಟು ದಿನ ಹೋಗ್ಬೋದಣ್ಣ?
ಹಾಂ, ಗಬ್ಬ ರೀ. ಒಂದು ಎಂಟು ದಿನ ಹೋಗ್ತು ರೀ.
ಹಾಂ, ಎಂಟತ್ತು ದಿನ ಹೋಗ್ತದ.
ಹಾಂ ರೀ.
ಈ ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಿತ್ತು ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಎಷ್ಟು ಹೇಳಿ ಅಣ್ಣ ರೇಟ್?
ಇದಕ್ಕೆ ಐವತ್ತು ರೀ.
ಐವತ್ತೈದು.
ಹಾಂ ರೀ.
ಏನು ಬಿಡ್ತೀರ ಲಾಸ್ಟ್?
ಈಗ ನಲ್ವತ್ತು ಬಂದ್ರೆ ಕೊಡೋದು ರೀ.
ಹಾಂ, ನಲ್ವತ್ತು ಬಂದು ಬಿಡ್ತೀರಿ.
ನಲ್ವತ್ತು ರೀ. ಹಾಂ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine three five three six triple four five six.
ಹಾಂ ರೀ. ಹಾಂ Five six.
ಹಾಂ ರೀ.
ನೋಡ್ರಿ ಫ್ರೆಂಡ್ಸ್, ಇನ್ನೂ ಎಂಟತ್ತು ದಿನದ ಇತ್ತು ಅಂತ ಹೇಳ್ತಾರೆ ನೋಡ್ರಿ ಅಣ್ಣವರು. ಇದು ಎಷ್ಟೋ ಸುಲಭ ಅಣ್ಣ ಇದು?
ಇದು ಮೂರನೇ ಸೂರು ಅದ ರೀ.
ಮೂರನೇ ಸುಲಭ.
ಹಾಂ ರೀ.
ಸರಿ ನೋಡ್ರಿ, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸೊ ಮುಂದಕ್ಕೆ ಹೋಗೋಣ ಬಾ. ಆಕಳ ಮಾತ್ರ ಬಿಟ್ಟು ನೋಡ್ರಿ.
ಇದು ಅಸಲಿ ಗಿರ ಅದ ರೀ, ಇದು ಅಸಲಿ ಗಿರ.
Thank you.
ಏ ಹಂಗ ಓಡಿಸ್ಬೇಡ, ಎತ್ತಿಲ್ಲ.
ನೋಡ್ರಿ ಅಣ್ಣವ್ರಿಗೆ ಫೋನ್ ಹಿಡಿದ್ರಲ್ಲ, ಅಣ್ಣವ್ರು ಪ್ರತಿ ಮಾರ್ಕೆಟ್ ಸಂತಿಗೆ ಆಕಳ ಆಕಳ ತರ್ತಾರೆ ನೋಡ್ರಿ.
ಸೆಕೆಂಡ್ ಅದ ನೋಡ್ರಿ ಮಣ್ಕ, ಇದು ಮಣ್ಕ ಸೆಕೆಂಡ್ ನಂಬರ್.
ಹಾಂ, ಅಣ್ಣವ್ರಿ ಅಂತ ನೀವು ಫೋನ್ ಹಿಡಿದ್ರಿ, ಯಾಕಂದ್ರೆ ಅಣ್ಣವ್ರು ಪ್ರತಿ ಮಾರ್ಕೆಟ್ ಸಂತಿಗೆ ಆಕಳ ತೊಗೊಂಬರ್ತಾರ ನೋಡ್ರಿ.
ಖಾಲಿ ಬಣ್ಣ ರೇಟ್ ಅದ ಸರ್ ಈಗ.
ಎಷ್ಟು ಶಾಂತದ
ಏ ಠೇರ್ ಬೇಟಾ.
ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಸಂಪೂರ್ಣ ಮಾಹಿತಿ ಕೊಡ್ತೇನೆ, ನೀವು ಅಣ್ಣವ್ರ ರೀತಿ ಮಾತಾಡ್ಬೋದು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ ಸರ್,
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಂದು ಹೆಸರು ಸದ್ದಾಮ್ ಹುಸೇನ್,
ಸದ್ದಾಮ್ ಹುಸೇನ್. ಅಣ್ಣ ಯಾವ್ದಣ್ಣ ಇದು ಆಕಳ?
ದುಬಲ್ಗುಂಡಿ,
ದುಗುಲಗುಂಡಿ. ತಾಲೂಕು ಯಾವ ಬರ್ತಣ್ಣ?
ಹುಮ್ನಾಬಾದ್ ತಾಲೂಕಾ, ಬೀದರ್ ಡಿಸ್ಟಿಕ್.
ನಮ್ಮ ಬೀದರ್ ಜಿಲ್ಲೆ. ಅಣ್ಣ ಇದು ಎಷ್ಟಲ್ಲಿ ಅಣ್ಣ ಇದು?
ಕಡೆಯಲ್ಲಿ ಮಡಿಕೆ ಅದ ಸರ್.
ಕಡೆಯಲ್ಲಿ ಮೊಳಕೆ ಅದ. ಇದು ಏನು ರೇಟ್ ಇದಕ್ಕೆ?
ಇದು ಕೇಳಿದೆ ಐವತ್ತೆಂಟು, ಐವತ್ತೆರಡು.
ಐವತ್ತೆಂಟು. ಬಿಡೋದ್ರಿ ಐವತ್ತೆರಡು ಬಿಡ್ತೀರಿ.
ಹಾ ಸರ್.
ಈಗ ಎಷ್ಟನೇ ಸೂಲ ಅದ್ರ ಇದು?
ಇದು ಸೆಕೆಂಡ್ ಅದ ನೋಡ್ರಿ.
ಇದು ಎರಡನೇ ಸೂಲ ನೋಡ್ರಿ. ಯಾರೇನು ಬೇಕೈತೆ ನಾನು ಅಣ್ಣವ್ರ ನಂಬರ್ ತೊಗೋತೀನಿ, ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನಿಮ್ಮ ನಂಬರ್ ಹೇಳ್ರಿ.
Eight three one zero double two double zero two three.
ಹಾಂ ಹಾಂ ಹ್ಞೂ ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾಯ್ತು ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಗಿರ್ನು ಅದ ನೋಡ್ರಿ ಸರ್, ಗಿರ್ ಅದ ನೋಡ್ರಿ.
ಹಾಂ ಬ
ಜರ ಬಾಜು ಆಗೋಣ.
ನೋಡ್ರಿ, ಇದನ್ನು ಅಣ್ಣವ್ರದ್ದು ಅದ, Gir ಆಕಳ ನೋಡ್ರಿ ಇದು.
ಚಲ ಆಡಿ.
ಏಡ ಏ ಏ ಹೊಡಿವ ಪೂಜಾರಿ. ಗಿರ್.
ನೋಡ್ರಿ, ಆಕಳ ಕರ ಹಾಕ್ಯದ.
ಏ ಹೊಡಿಬೇಡ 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 ಹೊಡಿಬೇಡ.
ಅಣ್ಣ, ಇದು ಇದು ಎಷ್ಟು ಸುಲಭ ಅಣ್ಣ ಇದು?
ತೋಲ್ ನಾಜುಕ್ ಅದ. ಇದು ಎರಡನೇ ಅದ ನೋಡಿ ಸರ್ ಗಿರ್.
ಇದು ಎರಡನೇದ.
ಹಾ.
ಇದು ಕರ ಏನ ಓರಿ ಕರ ಅದ?
ಕರ ಹೋರಿಗರ ಅದ ರೀ.
ಓರಿ ಕರ ಅದ. ಅಣ್ಣ, ಎಷ್ಟು ರೇಟ್ ರೇಟ್ ಏನ ರೀ?
ರೇಟ್ ಇದ್ರ ನಲ್ವತ್ತೈದು.
ನಲವತ್ತೈದು ರೀ. ಏನ್ ಬಿಡ್ತೀರ ಲಾಸ್ಟ್?
ಮೂವತ್ತೈದು ಫೈನಲ್ ಸರ್.
ಮೂವತ್ತೈದು ಫೈನಲ್.
ಹಾ, ಇದು ಬಿ ಗರೀಬ್ ಅದ ನೋಡ್ರಿ ಈಗ.
ಹಾಂ ಹಾಂ ನೋಡ್ರಿ, ಯಾರು ಏನು ಬೇಕಾಯ್ತು ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಗರೀಬ್ ಈಗ.
ನೋಡ್ರಿ, ಎಷ್ಟು ಇದು ಮಾಡಿದ್ರು ಏನು ಮಾಡಲ್ಲ ಇಲ್ಲ. ಅದು ಓರಿ ಕರ ಅದ್ ನೋಡ್ರಿ ಅದ್ರದ್ದು. ನೋಡ್ರಿ, ನಿಮ್ಗೆ ಏನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಈಗ ಆಲ್ರೆಡಿ, ನೀವು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಬಸ್.
ಚಲೋ ಅಣ್ಣ.
ಸರಿ, thank you. ನೋಡ್ರಿ, ಅಣ್ಣವ್ರು ಕೂನ ಹಿಡಿದ್ರಲ್ಲ, ಇವರು ಪ್ರತಿ ಮಳಖೇಡ ಸಂತಿಗೆ ಜಬರ್ದಸ್ತ್ ಹಾಕತ್ತರ್ತಾರ ನೋಡ್ರಿ. ಈ ವಾರನು ಜಬರ್ದಸ್ತ್ ಇಲ್ಲಿಂದ ಅಲ್ಲಿ ತನ ಹಾಕತ್ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಅಖಿಲ್.
ಅಖಿಲ್ ಅಣ್ಣ. ಯಾವ ಅಣ್ಣ ಇವು ಆಕಳ?
ಮನ್ನಲ್ಲಿ ಮನ್ ನಮ್ಮೂರು.
ನಿಮ್ದು ಮನ್ನಾಳಿ ತಾಲೂಕ್ನು ಮನ್ನಾಳಿ ಬರ್ತದೆ, ಜಿಲ್ಲೆ ಬೀದರ್.
ಬೀದರ್. ಬೀದರ್.
ಅಣ್ಣ, ಇದು ಎಷ್ಟಲ್ಲಿ ಅದ ಇದು?
ಇದು ಕಡಿಯಲ್ಲಿ ಮಡಿಕೆ ಅದ.
ಕಡೆಯಲ್ಲಿ ಮೊಳಕೆ ಅದ. ಏನು ಕರ ಹಾಕ್ಯದ ಅಣ್ಣ, ಏನಾದ ಗಬ್ಬದ?
ಗಬ್ಬ ಅದ.
ಇನ್ನ ಎಷ್ಟು ದಿನ ಹೋಗ್ತಾಣ?
ಅರವತ್ತೈದು ಎಂಟು ದಿನ ಆಗ್ತದ, ಎಂಟು ದಿನ ಆಗಿತ್ತು.
ಅರವ ಇನ್ನ ಎಂಟು ದಿನ ಇತ್ತು. ಎಷ್ಟು ಹೇಳಣ್ಣ ರೇಟ್?
ಅರವತ್ತೈದು.
ಅರವತ್ತೈದು. ಬಿಡೋಣ?
ಅರವತ್ತು.
ಅರವತ್ತು ತನಕ ಬಿಡ್ತಾರೆ ಅಣ್ಣ. ಇದು ಇದು ಎಷ್ಟಲ್ಲಿ ಅದ್ರಿ?
ಇದು ಮಾಡ್ರಿ.
ಇದು ಕಡಿಯ ಕಡಿಯಲ್ಲಿ ಮಡಿಕೆ ಅದ ಇದು ಬಿ.
ಇದು ಎಷ್ಟು ಕಡೆಯಲ್ಲಿ ಮೊಳಕೆ ಅದ, ಕರ ಹಾಕ್ಯದ ಅಣ್ಣ?
ಹಾ ಹಾ ಹಾಕಿದ ಹೆಣ್ಕರ್ ಹೋದ.
ಇದು ಎಣ ಎಣಕರ ಅವ್ರಿ?
ಹೆಣ್ಕರ್ ಅದ.
ಹಾಂ ಅಣ್ಣ, ಏನು ಹೇಳಿರಿ? ಮೇಲಕ್ಕೆ ಮೇಲಕ್ಕೆ.
ಅರವತ್ತು ಸಾವಿರ.
ಅರವತ್ತೈದು ರೀ. ಏನು ಬಿಡ್ತೀರ ಲಾಸ್ಟ್?
ಅರವತ್ತು ಅರವತ್ತು ಅರವತ್ತು.
ಹಾಂ, ಅರವತ್ತು ಬಂದು ಬಿಡ್ತೀರಿ. ಬರ್ರಿ ಅಣ್ಣ. ಇದು ಎಷ್ಟು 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 ಇದು?
ಆರಲ್ಲಿ ಅದ ಇದು.
ಆರು ಇದು.
ಹಾ.
ಇದು ಇದು ಕರ ಹಾಕಿದ್ರೆ?
ಇಲ್ಲ, ಹಾಕಿಲ್ಲ, ಗಬ್ಬ ಅದ.
ಇನ್ನ ಗಬ್ಬದ.
ಹ್ಮ್.
ಇದು ಎಷ್ಟು ದಿನ ಹೋಗ್ಬೋದ್ರಿ?
ಎಂಟು ದಿನದಾಗ ಇತ್ತದ.
ಎಂಟು ದಿನ.
ಹ್ಮ್.
ನಿಮ್ಮ ಇದು ಇದು ಎಷ್ಟು ಹೇಳಿ ರೇಟ್?
ಐವತ್ತೆಂಟು.
ಐವತ್ತೆಂಟು ಹೇಳಿ. ಏನು ಬಿಡ್ತೀರ ಲಾಸ್ಟ್?
ಐವತ್ತೈದು.
ಐವತ್ತೈದು ಬಿಡ್ತೀರಿ. ನೋಡ್ರಿ, ಆಕಳ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ ಇದು. ಅಣ್ಣ, ಇದು ಇದು ಗಬ್ಬದ, ಆ ಕರ ಹಾಕ್ಯದ?
ಇದದ ಇದು.
ಇದು ಯಾವ್ದಣ್ಣ, ಎಣಕರ ಗಣಕರ?
ಹೋರಿ ಹೋರಿ ಅದ.
ಊರಿ ಕರ ಅದ. ಅಣ್ಣ ಏ
ಮನೇಲಿ.
ಅಣ್ಣ ಏನು ಹೇಳಿ ಇದಕ್ಕೆ?
ಐವತ್ತೆರಡು.
ಐವತ್ತೆರಡು ಹೇಳಿರಿ. ಏನು ಬಿಡ್ತೀರ ಲಾಸ್ಟ್?
ನಲ್ವತ್ತೆಂಟು.
ನಲವತ್ತೆಂಟು ಬಂದ್ರೆ ಬಿಡ್ತೀರಿ.
ಹ್ಮ್.
ನೋಡ್ರಿ, ನಲವತ್ತೆಂಟು ಅದ ಬಿಡ್ತಾರ. ಕರ ಅದ ನೋಡ್ರಿ.
ನಲ್ವತ್ತೈದು.
ಇದು ನಲವತ್ತೈದು ಬಿಡೋಣ.
ನಲ್ವತ್ತ.
ಇದು ಕರ ಎಣಕರ ಅಣ್ಣ ಗಣಕರ?
ಹೋರಿ ಹೋರಿ ಅದ.
ಊರಿ ಕರ ಅದ.
ಹ್ಮ್.
ಆ, ಇದು ಎಷ್ಟನೇ ಸುಲು ಅಣ್ಣ ಇದು?
ಎರಡು ಇದದ, ಮೂರನೇದದ.
ಇದು ಮೂರನೇ ಅದ.
ಹ್ಮ್.
ಹಾಂ, ಇದು ಅಣ್ಣ?
ನಲ್ವತ್ತೈದು.
ನಲವತ್ತೈದು ಹೇಳಿ ಬಿಡೋಣ.
ನಲ್ವತ್ತು ಬಿಡ್ತ ಹೋರಿ ಅದ ನೋಡ್ರಿ ಇದು.
ಇದು ಓರಿ ಕರ ಅದ.
ಹ್ಮ್.
ಇದು ಎಷ್ಟನೇ ಸುಲು ಅಣ್ಣ ಇದು?
ಮೂರು.
ಮೂರು. ಬಿಡೋದು ಎಷ್ಟು ಕಣ ಇದು?
ನಲ್ವತ್ತು.
ನಲವತ್ತು ಬಿಡ್ತೀರಿ. ಇದು ಹೆಚ್ಚು ಕಡೆ ಅಣ್ಣ?
ಇದು ನಲ್ವತ್ತೆರಡು ಹಿಡಿದೆ. ಚೊಚ್ಚಿಲಿದ ಮರ್ಸಿಲದ ಮೊಡಕ.
ನಲವತ್ತೈದು ಹೇಳಿರಿ. ಹಾಂ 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 ಸ್ವಲ್ಪ ಸರಿ ಅಣ್ಣ.
ಹ್ಮ್ ಅರಲ್ಲಿಗದ ಚೊಚ್ಚಿಲಿದ ಮರ್ಸಿಲದ.
ಇದು ಎಷ್ಟು ಸುಲ ಅಣ್ಣ ಇದು? ಸುತ್ತ ಮರ್ಚಿಲ್ಲದ.
ಹ್ಮ್
ಏನು ರೇಟ್ ಹೇಳಿ ಅದಕ್ಕೆ?
ನಲ್ವತ್ತೆರಡು.
ನಲವತ್ತೆರಡು. ಬಿಡೋಣ?
ಮೂವತ್ತಾರು.
ಮೂವತ್ತಾರಕ್ಕೆ ಬಿಡ್ತಾರೆ. ಇದು ಅಣ್ಣ ಇದು
ಐವತ್ತೈದು ಈಗ ಇದ್ದದ ಹೋರಿ ಅದ.
ಜಸ್ಟ್ ಈಗ ಇದು ನೋಡ್ರಿ, ಈಗ ಅಂತ ನೋಡ್ರಿ, ಓರಿ ಕರದ.
ಹಾ.
ಇದು ಎಷ್ಟು ಸುಲ ಅಣ್ಣ ಅದು?
ಹಾ.
ಇದು ಎಷ್ಟು ಅಣ್ಣ ಅದು?
ಎರಡು ಇದ್ದದ, ಮೂರನೇದ ಅದ.
ಇದು ಮೂರನೇ ಅದ.
ಹಾ.
ಇದು ಏನು ರೇಟ್ ಹೇಳಿ ಅಣ್ಣ?
ಐವತ್ತೈದು.
ಐವತ್ತೈದು.
ಐವತ್ತು ಬಿಡುದು.
ಐವತ್ತು ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ, ಮೊಬೈಲ್ ನಂಬರ್
ನಂಬರ್ ಬೋಲ ಮಾನ್ಸ, ನಂಬರ್ ಬೋಲ.
ಹೇಳ್ರಿ. ನೋಡ್ರಿ, ನಂಬರ್ ಕೊಡ್ಲತ್ತಾರ ಅಣ್ಣವ್ರು.
ನಂಬರ್ ಬೋಲ ತುಮಾರ, ನಂಬರ್ ಬೋಲ ತುಮಾರ. ಹಾ.
ನಂಬರ್ ಹೇಳ್ರಿ ಅಣ್ಣ.
ನಂಬರ್ ಬೋಲ.
Nine three eight zero nine seven three eight three four.
Eight zero nine seven three eight three four.
ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತು ಅಂದ್ರೆ ನೀವು ಆಕಳ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಹಿಂದೆ ಹಿಂಗ್ ಹಿಂಗ್ ತಗೋರಿ.
ನಂಬರ್ ಕೊಟ್ರು ನೋಡ್ರಿ, ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸ್ವಲ್ಪ
ಹಿಂಗ್ ಹೋಗ್ಲಿ.
ನೋಡ್ರಿ, ಆಕಳ ಮಾತ್ರ ಈ ರೀತಿ ಅದ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಯೂಟ್ಯೂಬ್ ಹಮೇಶಾ ನೋಡ್ತೀವಿ ಸರ್ ನಾವು.
Yes sir, thank you sir.
Gurmitkal ನೋಡಿ.
ಹಾಂ ರೀ, ನೋಡ್ರಿ ಸರ್ ಅವ್ರು ನಮ್ಮ ಸಬ್ಸ್ಕ್ರೈಬರ್ ಅದಾರಂತ. ನಮ್ಮ ನಿಮ್ಮ ವಿಡಿಯೋಗಳು ಯಾವಾಗ ನೋಡ್ತೀವಿ ನೋಡ್ರಿ ನಾವು ಅಂತ ಹೇಳ್ತಾರ. Thank you sir. ನೋಡ್ರಿ, ಆಕಳ ಮಾತ್ರ ಈ ರೀತಿ ನೋಡ್ರಿ ನೋಡ್ಲಕ್ಕ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು.
ನಾವು ಕೇಳಾರ ಕೇಳ.
ಅಣ್ಣವ್ರು ಅದ ನೋಡ್ರಿ. ಸ್ವಲ್ಪ ಸರಿ ಸರ, ಸ್ವಲ್ಪ ಸರಿ.
ಬರ್ರಿ ಸಾಬ್ರ.
ಈ ರೀತಿ ಅದ ನೋಡ್ರಿ ಆಕಳ. ಎಲ್ಲಿಂದ ಅಲ್ಲಿ ತನ ತುಂಬಾ ಆಕಳ ತರ್ತಾರೆ ನೋಡ್ರಿ ಅಣ್ಣವ್ರು. ನೀವು ನಂಬರ್ ಕೊಟ್ರೆ ನಂಬರ್ ಸೇವ್ ಮಾಡಿ ಇಟ್ಕೊರಿ.